ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪಾ ಅಂತಂದರೆ ಕೆ ಪಿ ಟಿ ಸಿ ಎಲ್ನ ಕುರಿತು. ಹೌದು ಸ್ನೇಹಿತರೆ, ನೋಡ್ತಾ ಇರ್ಬೋದು, ಕೆ ಪಿ ಟಿ ಸಿ ಎಲ್ನಲ್ಲಿ ಏನಪ್ಪಾ ಅಂತಂದರೆ ನಿಮಗೆ ಒಂದು ಮೆಸೇಜ್ ಬಂದಿದೆ. ಇಲ್ಲೇ ಡಿಸ್ಪ್ಲೇ ಮೇಲೆ ಕಾಣಿಸ್ತಾರಂತೆ ನೋಡ್ತಾ ಇರಬಹುದು. ಈ ರೀತಿಯಾದಂಥ ಒಂದು ಮೆಸೇಜ್ ಬಂದಿದೆ. ಇದು ಯಾಕೆ ಬಂದಿದೆ ಮತ್ತು ಇದರಿಂದ ನಿಮಗೆ ಏನಾದರೂ ನಿಮ್ಮೊಂದು ಕೆ ಪಿ ಟಿ ಸಿ ಎಲ್ನ ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಆಗುತ್ತಾ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಹೌದು ಸ್ನೇಹಿತರೆ, ಕೆ ಪಿ ಟಿ ಸಿ ಎಲ್ನ ಅಪ್ಲಿಕೇಶನ್ ಹಾಕಿದಾಗಲಿಂದ ಕೂಡ ಏನಪ್ಪ ಅಂತಂದರೆ ಸರ್ವರ್ ಸಿಕ್ಕಾಪಟ್ಟೆ ಬಿಜಿ ಆಗಿತ್ತು. ಅಂಥ ಒಂದು ಸಂದರ್ಭದಲ್ಲಿ ಏನಪ್ಪ ಅಂತಂದರೆ ಹಾಗೂ ಹೇಗೋ ಮಾಡಿ ಚಲನ್ ಕೂಡ ಡೌನ್ಲೋಡ್ ಮಾಡ್ಕೊಂಡ್ರಿ. ಯಾಕೆಂದರೆ ಚಲನ್ ಕೂಡ ಬರ್ತಾ ಇರಲಿಲ್ಲ. ಇಲ್ಲಿ ಚಲನನ್ನು ಡೌನ್ಲೋಡ್ ಮಾಡಿ ಏನಪ್ಪ ಅಂತಂದರೆ ನೀವು ಪೇ ಮಾಡಿದ್ರಿ. ಪೇ ಮಾಡಿದ ತಕ್ಷಣ ಇಲ್ಲಿ ನಿಮ್ಮೊಂದು ಸಕ್ಸಸ್ಫುಲ್ ಆಯಿತು ಅಪ್ಲಿಕೇಶನು. ನಿಮಗೆ ಫೈನಲ್ ಪ್ರಿಂಟ್ ಕೂಡ ಬಂದಿದೆ ಇವಾಗ. ಬಟ್ ಫೈನಲ್ ಪ್ರಿಂಟ್ ಬಂದ ತಕ್ಷಣ ನಿಮಗೆ ಇನ್ನೊಂದು ಮೆಸೇಜ್ ಬಂದಿರುವಂಥದ್ದು, ಓಕೆನಾ? ಓಕೆ, ನೋಡ್ತಾ ಇರ್ಬೋದು ಇಲ್ಲಿ ನಿಮಗೆ you are requested to complete the e sign process for completion of application submission process before, ಅಂದರೆ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗಾಗಿ ನೀವು ಈ ಒಂದು ಇ ಸೈನನ್ನು ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿದ್ದಾರೆ. ನಿಮಗೆ ಮೆಸೇಜ್ ಬಂದಿರುವಂಥದ್ದು. If you fail to complete the e sign process within the said date, your application will be not considered for the post of K P T C L recruitment, ಓಕೆನಾ? ನೀವೇನಾದರೂ ಇ ಸೈನ್ ಮಾಡಲಿಲ್ಲ ಅಂತಂದರೆ ನಿಮ್ಮ ಒಂದು ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ. ನಿಮ್ಮ ಒಂದು ಅಪ್ಲಿಕೇಶನ್ನ ಕನ್ಸಿಡರ್ ಮಾಡಲ್ಲ ಅವರು, ಓಕೆನಾ? ಇದರಲ್ಲಿ ಇ ಸೈನ್ ಅನ್ನಂದರೆ ಏನು ಅಂತ ನೀವು ತಿಳ್ಕೊಬೋದು. ಇಲ್ಲಿ ನೀವು ಹೇಳ್ತೀರಾ, ನಾವು ಕೆ ಏನಪ್ಪ ಅಂದರೆ ಚಲನನ್ನು ಕಟ್ಟಿದ್ದೀವಿ, ಅಮೌಂಟನ್ನು ಪೇ ಮಾಡಿದ್ದೀವಿ ಅಂತ ಹೇಳ್ತೀರಾ. ಬಟ್ ಇದರಲ್ಲಿ ಏನಪ್ಪ ಅಂದರೆ ನೀವು ಚಲನನ್ನು ಡೌನ್ಲೋಡ್ ಮಾಡುವಾಗ ನೀವು ನೇರವಾಗಿ ಡೌನ್ಲೋಡ್ ಮಾಡಿರುವಂಥದ್ದು, ಓಕೆನಾ? ಓಕೆ, ಸರ್ವರ್ ಸಮಸ್ಯೆ ಇದ್ದಾಗ ಏನಪ್ಪ ಅಂತಂದರೆ ನಿಮಗೆ ಚಲನ ಡೌನ್ಲೋಡ್ ಮಾಡಿದಾಗ ನಿಮಗೆ ನೇರವಾಗಿ ಚಲನ್ ಡೌನ್ಲೋಡ್ ಆಗಿದೆ. ಇಲ್ಲಿ ಇ ಸೈನ್ ಇನ್ ಆಪ್ಷನ್ ಬರದೆ ನೀವು ಡೌನ್ಲೋಡ್ ಮಾಡ್ಕೊಂಡಿರ್ತೀರ, ಓಕೆನಾ? ಇ ಸೈನ್ ಇನ್ ಅಂತಂದರೆ ಹೇಗಪ್ಪ ಅಂತಂದರೆ ಇಲ್ಲಿ ನೋಡಿ, ಆಧಾರ್ ನಂಬರ್ನ ಹಾಕಿಬಿಟ್ಟು ಇಲ್ಲಿ ಇ ಸೈನ್ ಮಾಡಿ ನೀವು ಚಲನನ್ನು ಡೌನ್ಲೋಡ್ ಮಾಡ್ಕೋಬೇಕಾಗಿರುತ್ತೆ. ಬಟ್ ನೀವೇನಪ್ಪ ಅಂತಂದರೆ ನೇರವಾಗಿ ಚಲನ್ ಡೌನ್ಲೋಡ್ ಮಾಡಿರುವಂಥದ್ದು, ಓಕೆನಾ? ಈ ರೀತಿ ನಿಮಗೆ ಇ ಸೈನ್ ಸಕ್ಸಸ್ಫುಲ್ ಆಗಿ ಬಂದಿತ್ತಪ್ಪ ಅಂತಂದರೆ ನಿಮಗೆ ಈ ರೀತಿಯಾದಂಥ ಮೆಸೇಜ್ ಬರೋದಿಲ್ಲ. ನೀವೇನಾದರೂ ಇ ಸೈನ್ ಮಾಡಲಾರ್ದೆ ಡೈರೆಕ್ಟ್ ಚಲನ್ ತೆಗೆದಿದ್ರೆ ನಿಮಗೆ ಈ ರೀತಿ ಅಂತ ಒಂದು ಮೆಸೇಜ್ ಬಂದಿರುತ್ತೆ, ಓಕೆನಾ? ಏನು ಕೆಲವೊಬ್ರು ಏನಪ್ಪ ಅಂತಂದರೆ ಎರಡು ಅಪ್ಲಿಕೇಶನ್ಗಳಿಗೆ ಅರ್ಜಿಯನ್ನು ಸಲ್ಲಿಸಿರ್ತಾರೆ, ಓಕೆನಾ? ಎರಡು ಅಪ್ಲಿಕೇಶನ್ಗಳಿಗೆ ಅರ್ಜಿಯನ್ನು ಸಲ್ಲಿಸಿ ನೀವು ಒಂದು ಹುದ್ದೆಗೆ ನೀವು ಚಲನ್ ಕಟ್ಟಿದರೆ ನಿಮಗೆ ಇನ್ನೊಂದು ಹುದ್ದೆಗೆ ನೀವು ಚಲನ್ ಕಟ್ಟಿರೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಏನಪ್ಪ ಅಂತಂದರೆ ಈ ರೀತಿಯಾದಂಥ ಒಂದು ಮೆಸೇಜ್ ಬರುತ್ತೆ. ಬಟ್ ಇದಕ್ಕೆ ನೀವು ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಚಲನ್ ಏನಪ್ಪ ಅಂದರೆ ಮೂರನೇ ಸ್ಟೆಪ್ಪಲ್ಲಿ ಅಂಚೆ ಕಚೇರಿ ಚಲನ್ ಪಡೆಯಿರಿ ಅಂತ ಇರುತ್ತೆ ನೋಡಿ. ಅಲ್ಲಿ ಹೋಗ್ಬಿಟ್ಟು ನೀವು ಈ ಸೈನನ್ನು ಮಾಡಬೇಕಾಗತ್ತೆ. ಅಲ್ಲಿ ಏನಪ್ಪ ಅಂತಂದರೆ ನಿಮ್ಮದು ಕೊನೆಯ ಪ್ರಿಂಟನ್ನು ಔಟನ್ನು ತಗೊಳ್ಳುವಾಗ, ಓಕೆನಾ? ನೀವು ನಾಲ್ಕನೇ ಹಂತದಲ್ಲಿ ಪ್ರಿಂಟನ್ನು ತಗೊಳ್ಳುವಾಗ ಏನಪ್ಪ ಅಂತಂದರೆ ನಿಮಗೆ ಅಲ್ಲಿಯೂ ಕೂಡ ನಿಮಗೆ ಈ ಸೈನ್ ಕೇಳಿರುತ್ತೆ, ಓಕೆನಾ? ಅಲ್ಲಿ ಈ ಸೈನ್ ಮಾಡಿಬಿಟ್ಟು ನೀವು ನಾಲ್ಕನೇ ಪ್ರಿಂಟನ್ನು ತಗೊಂಡ್ರೆ ನಿಮಗೆ ಈ ರೀತಿಯಂಥ ಒಂದು ಮೆಸೇಜ್ ಬರೋದಿಲ್ಲ, ನಿಮ್ಮ ಒಂದು ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ. ಇದರಲ್ಲಿ ಏನಪ್ಪ ಅಂತಂದರೆ ಈ ಸೈನನ್ನು ನೀವು ಮತ್ತೊಮ್ಮೆ ರೀ ಇ ಸೈನ್ ಮಾಡಿ ನಿಮ್ಮ ಒಂದು ಏನಪ್ಪ ಅಂತಂದರೆ ಇಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕಾಗುತ್ತೆ. ಇನ್ನು ಆಲ್ರೆಡಿ ಏನಪ್ಪ ಅಂತಂದರೆ ಇದರ ಬಗ್ಗೆ ನನ್ನದೇ ಅಂತ ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪಲ್ಲಿ ಮಾಹಿತಿಗಳನ್ನ ಕೊಟ್ಟಿದ್ದೀನಿ. ಈ ಕೆ ಪಿ ಟಿ ಸಿ ಎಲ್ನ ಒಂದು ಈ ಮೆಸೇಜ್ ಬಗ್ಗೆ ಕೂಡ ಆಲ್ರೆಡಿ ಇನ್ಫಾರ್ಮೇಷನ್ ಮಾಡಿದ್ದೀನಿ. ಇನ್ನು ಯಾರೆಲ್ಲ ಏನಪ್ಪ ಅಂತಂದರೆ ನಮ್ಮ ಒಂದು ವಾಟ್ಸಪ್ ಗ್ರೂಪು ಮತ್ತು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನಿಂಗ್ ಆಗಿಲ್ಲ ಅಂಥವರು ಜಾಯ್ನಿಂಗ್ ಆಗಿಬಿಟ್ಟು ಇಲ್ಲಿ ನೀವು ಮಾಹಿತಿಗಳನ್ನ ಪಡೆದುಕೊಳ್ಬೋದು. ಯಾವುದೇ ಒಂದು ಸರ್ಕಾರಿ ಯೋಜನೆಗಳಾಗಿರ್ಬೋದು ಅಥವಾ ಇನ್ನಿತರ ಒಂದು ಮಾಹಿತಿಗಳಿಗಾಗಿ ನಮ್ಮ ಒಂದು ಗ್ರೂಪ್ಗಳಿಗೆ ಜಾಯ್ನಿಂಗ್ ಆಗಿಬಿಟ್ಟು ನೀವು ಮಾಹಿತಿಗಳನ್ನ ಪಡೆದುಕೊಳ್ಬೇಕಾಗುತ್ತೆ. ಯಾಕೆಂತಂದರೆ ಇದರಲ್ಲಿ ನಾವು ಈ ಒಂದು ಗ್ರೂಪ್ಗಳಲ್ಲಿ ನಾವು ಹೊಸ ಹೊಸ ಅಪ್ಡೇಟ್ಗಳನ್ನ ಕೂಡ ನೀಡ್ತಾ ಇರ್ತೀವಿ ಡೈಲಿಯಾಗಿ. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮೆಸೇಜ್ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ. ಹಾಗೆಯೇ ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ಕಿದ್ರೆ ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.